ತನ್ನದೇ ಆದಂತಹ ಮಹತ್ವತೆಯನ್ನ, ಕುಲ ಸಂಸ್ಕೃತಿಯನ್ನ ಹೊಂದಿರುವ ಸಮುದಾಯ. ಈ ಸಮುದಾಯದ ಮಹಾನ್ ಚೇತನ ರಾಜಕೀಯವಾಗಿ ದೇಶ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್. ಹಾಗೆ ಒಟ್ಟು ಶೋಷಿತ ಜನಾಂಗದ ಅಸ್ಮಿತೆ, ಜ್ಯೋತಿ, ಜೀವಜಲ Baba Saheb doctor B R Ambedkar. ಹಾಗೆಯೇ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಮತ್ತೆ ಚಳುವಳಿಯ ರೂವಾರಿಗಳಾಗಿದ್ದಂತಹ ಮಾದಾರ ಚೆನ್ನಯ್ಯ ಇರಬಹುದು. ಆರು ಮತ್ತು ಏಳನೇ ಶತಮಾನದಲ್ಲಿ ಬರುವಂತಹ ಜಗತ್ತಿಗೆ ಸಂಗೀತದ ಜ್ಞಾನವನ್ನು ಕೊಟ್ಟಂತಹ ಬೃಹತ್ ದೇಸಿಯ ಮೂಲಕ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಸಿದಂತಹ ಮತಂಗ ಮುನಿ ಈ ಸಮಾಜಕ್ಕೆ ಸೇರಿದಂತಹ ಗೌತಮ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್, ದೇಶ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರೆಲ್ಲರ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮ ನೆರವೇರ ಗಣ್ಯರೆಲ್ಲರೂ ಕೂಡ ಬಾಬೂಜಿ ಪಾಲ್ಗೊಳ್ಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ.
ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ.
ಅಂತ ಈಗ ಪ್ರಸ್ತಾವನೆ ಭಾರತದ ಸಂವಿಧಾನ, ಭಾರತ ಸಂವಿಧಾನ ಪ್ರಸ್ತಾವನೆ. ಭಾರತ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದ ಸಮಭಾವ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ ಸ್ವತಂತ್ರ, ಶ್ರದ್ಧೆ, ಧರ್ಮಶ್ರದ್ಧೆ ಮತ್ತು ಯನ್ನು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಸತ್ಯಭಾವನೆಯನ್ನು ಸಮೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಸಾರಿ ಸಾರಿ ಸಾವಿರದ ಆರನೇ ತಾರೀಕದ.
ಮೂಲಕ ಇಂತಹ ಸಾಧಕರನ್ನ ಮತ್ತಷ್ಟು ಜನಸೇವೆ ಮಾಡಲಿಕ್ಕೆ ಜನ ನಮ್ಮ ಸಮಾಜದ ಹಿರಿಯ ನಾಯಕರಾಗಿದ್ದಂತಹ ನೆಲಮಂಗಲದ ಅಂಜನಾಮೂರ್ತಿ ಸಾಹೇಬರ ಮಾಜಿ ಸಚಿವರ ಮಗರಾಗಿರ್ತಾರೆ. ಇವರು ಕೂಡ ಸಮಾಜದ ನಿಷ್ಠಾವಂತ ಕಾರ್ಯಕರ್ತರ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಸಾಗಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಿಸೋಣ.
ಹಾಗೆ ಶಿವಮ್ಮ ತಾಲೂಕು ಪಂಚಾಯಿತಿಯ ಸದಸ್ಯರು ಆಗಿ ವಿದ್ಯಾಭ್ಯಾಸಕ್ಕೆ ನಿರಂತರವಾದ ಪ್ರೋತ್ಸಾಹವನ್ನು ಕೊಡ್ತಾ ಬರ್ತಾತಿಗೆ ಒಳಪಡುವಂತಹ ಶ್ರಮಜೀವಿಗಳ ಪರವಾಗಿ ನಿರಂತರವಾದ ಸೇವೆ ಕಾ- ಸಮಾಜಕ್ಕೆ ಮಾದರಿಯಾಗಲಿ ಯುವ ತಲೆಮಾರಿಗೆ ಲಕ್ಷ್ಮಮ್ಮ ಮಾಚೋಹಳ್ಳಿ ಸೋಬಾನೆ ಪದ. ನೋಡಿ, ಜನಪದ ಇಡೀ ದೇಶದ ಇಡೀ ವಿಶ್ವ ಬೇಕಾಗಿದೆ. ತಾವೆಲ್ಲರೂ ತಮ್ಮ ಕುರ್ಚಿಗಳ ಹೇಳುವ ಮೂಲಕ ಈ ನಾಡಿನ ಈ ನೆಲದ ದೇಸಿ ಚಿಂತನೆಯನ್ನ, ದೇಸಿ ಪ್ರಜ್ಞೆಯನ್ನ ಹೊಸ ತಲೆಮಾರಿಗೆ, ಯುವ ತಲೆಮಾರಿಗೆ ಕೊಂಡೊಯ್ತಿರುವ ಬಹಳ ಮುಂಚೂಣಿಯ ಹೆಣ್ಣು ಮಗಳಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ.